ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನೋಡಿ, ತುಳಸಿ ಗಿಡ ಎಷ್ಟು ಚೆನ್ನಾಗೈತೆ. ಇದು ಎಲ್ಲಿಂದ ತೊಗೊಂಡು ಬಂದೆ ಗೊತ್ತಾ? ಇದು ರಾಯರ ಮಠದಲ್ಲಿ ವಾರ ವಾರನೂ ಯಾರಾದರೂ ಒಬ್ಬರು ತುಳಸಿ ಗಿಡನ ತೊಗೊಬಂದು ಇಡ್ತಾರೆ. ನೋಡಿ, ಈಗ ನಾನು ತುಳಸಿ ಗಿಡ ನೆಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಅರಿಶಿನ, ಕುಂಕುಮ, ಸ್ವಲ್ಪ ಹಾಲು, ಹೂವು, ಅಕ್ಷತೆ ಕಾಳು, 1 ರೂಪಾಯಿ ನಾಣ್ಯ. ನಾನು ಮೊದಲಿಗೆ ಶುದ್ಧವಾದ ನೀರನ್ನು ನಾನು ತುಳಸಿ ಗಿಡದಲ್ಲಿ ಸ್ವಲ್ಪ ಮಣ್ಣು ಕೆದಕ್ಬಿಟ್ಟು ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಮತ್ತು ಅಕ್ಷತೆ ಕಾಳು ಮತ್ತು 1 ರೂಪಾಯಿ ನಾಣ್ಯ ಮತ್ತು ಹೂವು ಮತ್ತು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ಕೆಳಗಡೆ ಸ್ವಲ್ಪ ಹಾಲು ಹಾಕಬೇಕು. ಇದನ್ನೆಲ್ಲ ಹಾಕಿದ್ಮೇಲೆ ನಾನು ತುಳಸಿ ಗಿಡನ ಇಡ್ತೀನಿ ಸ್ನೇಹಿತರೆ. ನೋಡಿ, ತುಳಸಿ ಗಿಡ ಇಟ್ಟಿದ್ದೀನಿ. ತುಳಸಿ ಗಿಡ ಇಟ್ಟಿದ್ದಾದಮೇಲೆ ಸ್ವಲ್ಪ ಮತ್ತೆ ಅರಿಶಿನ, ಕುಂಕುಮ ಮತ್ತು ಸ್ವಲ್ಪ ಅಕ್ಷತೆ ಕಾಳು. ನೋಡಿ, ಸ್ವಲ್ಪ ಅಕ್ಷತೆ ಕಾಳು ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಹಾಲು ಹಾಕ್ತಾಯಿದ್ದೀನಿ. ನಾನು ಈ ಥರ ತುಳಸಿ ಗಿಡನ ನೆಡ್ತೀನಿ ಸ್ನೇಹಿತರೆ. ನಾನು ಯಾವಾಗಲೂ ತುಳಸಿ ಗಿಡ ನೆಡಬೇಕಂದ್ರೆ ಇದನ್ನೇ ಪಾಲಿಸ್ತೀನಿ ಸ್ನೇಹಿತರೆ. ನಿಮ್ಮ ಮನೆಗಳ ಹತ್ರ ಏನಾದರೂ ತುಳಸಿ ಗಿಡ ಜಾಸ್ತಿ ಏನಾದರೂ ಬಿಟ್ಟಿತ್ತು ಅಂತ ಅಂದರೆ ನೀವು ಇದೇ ಥರ ದೇವಸ್ಥಾನದಲ್ಲಿ ತೊಗೊಂಡೋಗಿ ಇಡಿ. ಯಾಕಂತಂದರೆ ಯಾರಾದರೂ ತುಳಸಿ ಗಿಡ ಇಲ್ಲ ಅಂತ ಹೇಳೋರು ತೊಗೊಂಡೋಗಿ ಪಾಪ ಪೂಜೆ ಮಾಡ್ತಾರೆ. ಅವ್ರು ಪೂಜೆ ಮಾಡೋದ್ರಲ್ಲಿ ಒಂದು ಸ್ವಲ್ಪನಾದ್ರೂ ಪಾಲು ನಿಮಗೂ ಲಭಿಸುತ್ತೆ. ಸುಮ್ಮನೆ ತುಳಸಿ ಗಿಡನ ವೇಸ್ಟ್ ಮಾಡೋ ಬದಲು ನಾವು ಈ ಥರ ತೊಗೊಂಡೋಗಿ ದೇವಸ್ಥಾನದಲ್ಲಿ ಇಟ್ಟರೆ ಒಳ್ಳೇದಲ್ವಾ? ನಮ್ಮನೆ ಹತ್ರನೂ ತುಳಸಿ ಗಿಡ ಜಾಸ್ತಿ ಬರುತ್ತೆ. ನಮ್ಮನೇಲಿರೋದು ತುಳಸಿ ಕೃಷ್ಣ ತುಳಸಿ, ಬಿಳಿ ತುಳಸಿ ಇರಲಿಲ್ಲ ಸ್ನೇಹಿತರೆ. ಆದ್ದರಿಂದ ನನಗೆ ಇವತ್ತು ಬಿಳಿ ತುಳಸಿ ಸಿಕ್ತು. ತುಂಬ ದಿವಸದಿಂದ ನಾನು ಹುಡುಕ್ತಾ ಇದ್ದೆ, ಅದು ನಮ್ಮ ಮನೆ ಹತ್ರ ಬರೋದೇ ಇಲ್ಲ. ಬೇರೆ ಕಡೆ ತೊಗೊಂಡು ಬಂದು ಹಾಕೋಣ ಅಂದರೆ ನನಗೆ ಯಾವಾಗ್ಲೂ ಕೃಷ್ಣ ತುಳಸಿನೇ ಸಿಗ್ತಾಯಿತ್ತು. ಇವತ್ತೇನೋ ಒಂದು ಇದರಿಂದ ನನಗೆ ರಾಯರ ಮಠದಲ್ಲಿ ಬಿಳಿ ತುಳಸಿ ಸಿಕ್ತು. ಅಂದರೆ ಯಾವಾಗೂ ಇಡ್ತಾಯಿದ್ರು, ನಾನು ತೊಗೊಂಡು ಬರ್ತಾ ಇರಲಿಲ್ಲ. ಏನಂತಾರೋ ಏನೋ, ಮತ್ತು ಎತ್ಕೊಂಡ್ರೆ ದುಡ್ಡು ಕೊಡಬೇಕೋ ಏನೋ ಅಂತ ಒಂಥರ ಮನಸ್ಸಿನಲ್ಲಿ ಅಳಕಾಯ್ತಾಯಿತ್ತು. ಮತ್ತು ಯಾರೋ ಹೋಗಿ ಕೇಳಿದ್ರು, ದುಡ್ಡೇನಾದರೂ ಕೊಡಬೇಕಾ ಸ್ವಾಮಿ ಅಂತ. ಆಮೇಲೆ ಅವರು ದುಡ್ಡೇನು ಇಲ್ಲ ಅಮ್ಮ, ತೊಗೊಂಡೋಗ್ರಿ ಅಂತ ಹೇಳಿದ್ರು. ಅವರು ತೊಗೊಂಡ್ರು, ನಾನೂ ತುಳಸಿ ಗಿಡನ ತೊಗೊಂಡು ಬಂದು ನೆಟ್ಟಿದ್ದೀನಿ. ನಾನು ಇನ್ಮೇಲೆ ನಮ್ಮನೆ ಹತ್ರ ಏನಾದರೂ ತುಳಸಿ ಗಿಡ ಏನಾದರೂ ಬಂದರೆ ಇದೇ ಥರ ರಾಯರ ಮಠದಲ್ಲಿ ತೊಗೊಂಡೋಗಿ ಇಡಬೇಕು ಅಂತ ನನ್ನ ಮನಸ್ಸಿಗೆ ಬಂತು. ಯಾಕಂತಂದರೆ ಸುಮ್ಮನೆ ಅಲ್ಲಿ ಹೋಗೋ ಬದಲು ತೊಗೊಂಡೋಗಿಟ್ಟರೆ ಯಾರಾದ್ರೂ ನೆಟ್ಟಿ ಇಲ್ಲದೆ ಇರೋರು ಪೂಜೆ ಮಾಡ್ತಾರಲ್ವ, ಅದು ಒಳ್ಳೇದಲ್ವ. ಆದ್ದರಿಂದ ಯಾರಾದ್ರೂ ತುಳಸಿ ಗಿಡ ಇರೋರು ಸಸಿಗಳು ಬಂದಿದ್ದರೆ ಈ ಥರ ಲೋಟದಲ್ಲಿ ಹಾಕಿ ತೊಗೊಂಡೋಗಿ ದೇವಸ್ಥಾನದಲ್ಲಿ ಎಲ್ಲಾದ್ರೂ ಇಡಿ.
ಇದು ರಾಯರ ಮಠ ಎಲ್ಲಿ ಬರುತ್ತೆ ಅಂತಂದರೆ ಯಲಹಂಕದಲ್ಲಿ ಶರಾವತಿ ಬಸ್ ಸ್ಟಾಪ್ ಇದೆ ಅಲ್ವಾ, ಅದ್ರ ಹಿಂದೆಗಡೆ ರಾಯರ ಮಠ ಬರುತ್ತೆ. ತುಳಸಿ ಅಂದರೆ ನಾನು ಹೋಗುವಾಗೆಲ್ಲ ನಾನು ಯಾವಾಗಲೂ ಲೋಟದಲ್ಲಿ ಇಟ್ಟೇ ಇರೋರು. ಯಾಕಂದರೆ ನನಗೆ ತೊಗೊಳಕ್ಕೆ ಹಿಂದೆ ಮುಂದೆ ಆಗಿ ನಾನು ತೊಗೋತಾ ಇರಲಿಲ್ಲ ಸ್ನೇಹಿತರೆ. ಯಾರಿಗಾದ್ರೂ ತುಳಸಿ ಬೇಕು ಅನ್ನೋರು ಮಠಕ್ಕೆ ಹೋದರೆ ತೊಗೊಂಡು ಬನ್ನಿರಿ, ಅಲ್ಲಿ ಹಿಂದೆ ಮುಂದೆ ನೋಡಬೇಡ್ರಿ ದುಡ್ಡು ಕೊಡಬೇಕೋ ಏನು ಅಂತ. ದುಡ್ಡೇನು ಕೊಡೋಂಗಿಲ್ಲ ಸ್ನೇಹಿತರೆ. ಧನ್ಯವಾದಗಳು.